ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ನಾನಿವತ್ತು ಬೆಳಗ್ಗೆಯಿಂದನೇ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಹತ್ತು ಗಂಟೆ. ಸೊ ಕೆಲಸ ಅಂತೂ ಫುಲ್ ಆಗಿದೆ. ಮನೆಯಲ್ಲಿ ಕಸ ಎಲ್ಲ ಗುಡಿಸಿ ನೆಲ ಒರೆಸಿದ್ದೀನಿ. ಟಿಫನ್ ಇನ್ನೂ ಏನೂ ರೆಡಿ ಮಾಡಿಲ್ಲ. ಫಸ್ಟ್ ಪೂಜೆ ಮಾಡೋಣ ಅಂತ. ನೋಡಿ, ತಲೆ ಹೆಂಗೆ ತಲೆ ಸ್ನಾನ ಮಾಡಿದ್ದೀನಿ ಹಂಗೆ ಎತ್ತಿ ಜುಟ್ಟು ಕಟ್ಕೊಂಡಿದ್ದೀನಿ. ಯಾಕೆಂದರೆ ಪೂಜೆ ಮಾಡ್ಬೇಕಾದ್ರೆ ಲೂಸಾಗಿ ಬಿಟ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಗಾಯ್ಸ್, ಈಗ ಪೂಜೆ ಮಾಡಬೇಕು. ಮತ್ತು ಇವತ್ತು ನಾನು ಟೆಂಪಲ್ಗೂ ಹೋಗಬೇಕು. ಇಲ್ಲೇ ನಮ್ಮ ಮನೆ ಹತ್ರ ಆಂಜನೇಯ ದೇವಸ್ಥಾನ ಇದೆ. ಅಲ್ಲಿ ಇವತ್ತು ಒಂದು ಪೂಜೆ ಇದೆ. ಮತ್ತು ಅಮ್ಮ ಮನೆಗೂ ಹೋಗಬೇಕು. ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಈಗ ನಾನಿಲ್ಲಿ ದೇವರ ಹಾಂ
ಕಾಲು ನೋಯ್ತು.
ಈಗ ನಾನಿಲ್ಲಿ ಹಾಂ ಇಲ್ಲೇ, ಹೌದಾ, ಇಲ್ಲೇ ನಮ್ಮ ಮನೆ ಹತ್ರ ಬಿಟ್ಟಿರೋ ಹೂವು ಕಿತ್ಕೊಂಡ್ ಬಂದಿದ್ದೀನಿ.
ಕಾಲು ನೋಯ್ತು.
ಈಗ ನಾನು ದೇವ್ರ ಸಾಮಾನು ತೊಳಿತಾ ಇದ್ದೀನಿ. ದೇವ್ರ ಸಾಮಾನು ತೊಳಿಯೋಕ್ಕೆ ನಾನು ಹಾಂ
ಕಾಲು ನೋಯ್ತು. ಕಾಲು ನೋಯ್ತು.
ಯಾ ಓಕೆ ಯಾವಾಗಲೂ ಗಾಯ್ಸ್ ನಾನು ಕಡಲೆ ಹಿಟ್ಟು ಯೂಸ್ ಮಾಡ್ತಾ ಇರ್ತೀನಿ. ನಮ್ಮ
ನಾನು.
ಫ್ರೆಂಡ್ಸ್, ನಮ್ಮಮ್ಮ ಕಾಲ್ ಮಾಡಿದ್ರು. ನಮ್ಮಮ್ಮನ ಜೊತೆ ಮಾತಾಡಿ ನಾನು ದೇವ್ರ ಐಟಮ್ಸ್ನೆಲ್ಲ ತೊಳ್ಕೊಂಡೆ. ಅದನ್ನೆಲ್ಲ ಏನು ಕ್ಲಿಪ್ಪಿಂಗ್ ತಕ್ಕೊಳಕ್ಕಾಗಿಲ್ಲ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸೊ ಇನ್ನು ಏನು ತಿಂಡಿ ಪ್ರಿಪೇರ್ ಮಾಡಿಲ್ಲ. ಇವತ್ತು ಉಪವಾಸ ಅಂತಲೇ ಅನ್ಬೋದು, ಒಂದೇ ಲೈನಲ್ಲಿ ಹೇಳ್ಬೇಕು ಅಂದರೆ. ಇವತ್ತು ಹೂವು ನೋಡಿದೆ ಗೈಸ್, ಒಬ್ರು ಆಂಟಿ ಬರ್ತಾರೆ ಇಲ್ಲಿ ಹೂವಿಗೆ. ಬಟ್ ಇವ ಬಟ್ ಇವತ್ತು ಆ ಆಂಟಿ ಬಂದಿಲ್ಲ. ಸೊ ಹಾಗಾಗಿ ನಾನು ಇಲ್ಲೇ ದಾಸವಾಳ ಕಿತ್ಕೊಂಡ್ಬಂದು ಪೂಜೆ ಮಾಡ್ತಾಯಿದ್ದೀನಿ. ಮೂರೇ ಹೂವು ಸಿಕ್ಕಿದ್ದು. ಮತ್ತೆ ಏನು ಸಮಾಚಾರ? ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನೋಡೋಣ, ಜಾತ್ರೆಗೂ ಕೂಡ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಆಂಜನೇಯ ದೇವಸ್ಥಾನದ್ದು ಇಲ್ಲೇ ನಮ್ಮ ಮನೆ ಪಕ್ಕದ ರೋಡಲ್ಲೇ ಇದೆ. ಏನಾ ಓ ಆ ಕಡೆ ಆ ಕಡೆ. ತುಂಬ ದಿನ ಆದಮೇಲೆ ನಿಮ್ಮ ಜೊತೆ ಮಾತಾಡ್ತಾ ವಿಡಿಯೋ ಪೂಜೆ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈ ಥರದ್ದು ತರಿಸ್ಕೊತೀನಿ, ಮನೇಲೇನು ಮಾಡಲ್ಲ. ಮತ್ತು ಕೆಲವೊಬ್ಬರು ದೇವರಿಗೆ ಒಂದೊಂದು ಬತ್ತಿ ಹಾಕ್ತಾರೆ. ಸೊ ಒಂದೊಂದು ಹಾಕ್ಬಾರ್ದು, ಎರಡೆರಡು ಹಾಕಬೇಕು ಅಂತ ಒಬ್ರು ಹೇಳಿದ್ರು ನನಗೆ. ನಮ್ಮ ಅತ್ತೆ ಊರಲ್ಲೆಲ್ಲ ಒಂದೇ ಹಾಕೋದು. ಸೊ ನಾನು ಹುಟ್ಟಾಗಿಂದ ಎರಡೆರಡೆ ಹಾಕೊಂಬರೋದು. ಸೊ ನೀವು ಈ ಟಿಪ್ಸ್ ಫಾಲೋ ಮಾಡಿ.
ಬಿಸಿ ಇಲ್ಲ ನೋಡಲಿ ಹೆಂಗೆ ಇಲ್ಲ ಬರ್ತೈತೆ.
ಎರಡೆರಡು ಅಂದರೆ ಯಾವ ಥರ ಅಂತ ತೋರಿಸ್ತೀನಿ ತಡೀರಿ.
ಹೋಯ್ತು.
ನೋಡಿ ಇಲ್ಲಿ ಇದೊಂದು ಮತ್ತು ಇದೊಂದು ಎರಡು ಸೇರಿಸಿ ಈ ರೀತಿ ಒಂದು ಮಾಡಿಬಿಟ್ಟು ಮಾಡಬೇಕು. ಕೆಲವೊಬ್ಬರು ಒಂದೊಂದೇ ಹಾಕ್ತಾರೆ, ಹಾಕ್ಬಾರ್ದಂತೆ.
ಬೇಗ ಆಗ್ತಿಲ್ಲ. ಬೇಗ ಬೇಗ.
ಚಿಕ್ಕ ಪುಟ್ಟ ಟಿಪ್ಸ್ ತಿಳ್ಕೊಂಡಿದ್ದೀನಿ ನಾನು ಅಂತಲೇ ಅನ್ಬೋದು.
ಅಮ್ಮ,
ಓ
ನನಗೆ ಬೇಗ ಆಗ್ತಿಲ್ಲ, ನೀವು ಬೇಗ ಆಗ್ತಿಲ್ಲ, ನಿನ್ ಬೇ ಬೇಬಿಗೆ ಬೇಗ ಆಗ್ತಿಲ್ಲ, ಬೇಗ ಆಗ್ತಿಲ್ಲ ಹೊರಗೆ.
ಹಾಂ, ಏನಪ್ಪ ಏನು ಬೇಗ ಆಗ್ತಿಲ್ಲ?
ಅಲ್ಲ, ಹೊರಗೆ ಬೇಗ ಆಗ್ತಿಲ್ಲ ಬಾಬಾ.
ಫ್ರೆಂಡ್ಸ್, ನನಗೆ ತುಂಬ ಬೇಜಾರಾಗ್ತಾಯಿದೆ, ಯಾಕೆಂದರೆ ನಮ್ಮ ಪಾಪುನ ನಮ್ಮ ಅಮ್ಮ ಮನೆಗೆ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದೀನಿ.
ಅಮ್ಮ, ತುಂಬಾ ಬಿಸಿಲ ಜೋರು.
ಅದು ಈ ವ್ಲಾಗಲ್ಲಿ ಬರುತ್ತಾ ನೆಕ್ಸ್ಟ್ ಬರುತ್ತಾ ಗೊತ್ತಿಲ್ಲ ನನಗೆ.
ಅಮ್ಮ, ಅಮ್ಮ, ತುಂಬಾ ಬಿಸಿದೆ.
ಹಾಂ, ತುಂಬ ಬಿಸಿಲಿದೆ, ಆಮೇಲೆ ತೋರಿಸ್ತೀನಿ ವೆದರು. ತುಂಬ ಬೇಜಾರಾಗ್ತಾ ಇದೆ, ಯಾಕೆ ಅಂದರೆ
ಆಮೇಲೆ ಪೂಜೆ ಬಾತ ನಿಂಗೆ ಪೂಜೆ ಮಾಡ.
ಕೆಲ್ಸಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಅದಕ್ಕೆ ಪಾಪನ ಕರ್ಕೊಂಡೋಗಿ ಬಿಡೋಣ ಅಂತ.
ನಾನು ಎಡಿ ಮಾಡ್ತೀನಿ
ಮತ್ತು ಫ್ರೆಂಡ್ಸ್, ನಾನು ಎಣ್ಣೆನ ಐದು ಥರ ಎಣ್ಣೆ ಇದರೊಳಗೆ ಮಿಕ್ಸ್ ಮಾಡಿಟ್ಟಿರ್ತೀನಿ. ನಾನೇ ಸಪ್ರೇಟ್ ಸಪ್ರೇಟ್ ತೊಗೊಂಬಂದು ಮಿಕ್ಸ್ ಮಾಡ್ತೀನಿ. ಸಾಸಿವೆ ಎಣ್ಣೆ, ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ, ಮತ್ತು ಹರಳೆಣ್ಣೆ, ಎಳ್ಳೆಣ್ಣೆ, ಇನ್ನೊಂದು ಯಾವುದೋ ಒಂದು ಮಿಕ್ಸ್ ಮಾಡ್ತೀನಿ. ಒಂದೇ ಎಣ್ಣೆನ ಹಾಕಲ್ಲ ನಾನು, ನಿಮ್ಮ ಇಷ್ಟ, ನೀವು ಹರಳೆಣ್ಣೆ ಹಾಕ್ಬೋದು ಅಥವಾ ಎಳ್ಳೆಣ್ಣೆನೇ ಹಾಕ್ಬೋದು, ಯಾವುದಾದ್ರೂ ಹಾಕ್ಬೋದು. ನಾನು ಹರಳು, ಎರಳು, ಎಳ್ಳು, ಸಾಸಿವೆ ಮತ್ತು ಕೊಬ್ಬರೆಣ್ಣೆ ಕೂಡ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಅನಿಸುತ್ತೆ. ಒಂದು ದೀಪ ಫುಲ್ ಹಾಕ್ತೀನಿ ಎಣ್ಣೆ.
ನೋಡಿ ನೋಡಿ ನೋಡಿ, ಅದಕ್ಕೆ
ಸೊ ಇದು ರೀಸೆಂಟಾಗಿ ಈ ವೀಕಲ್ಲೇ ತೊಗೊಂಬಂದು ಫುಲ್ಲು ಮಾಡಿದ್ದೀನಿ ಐದು ಥರದ ಎಣ್ಣೆ. ಇನ್ನೊಂದು ಥರದ್ದು ಯಾವ್ದು ಎಣ್ಣೆ ಮರ್ತ್ಬಿಟ್ಟಿದ್ದೀನಿ, ನೆನಪಾದರೆ ನೆಕ್ಸ್ಟ್ ಹೇಳ್ತೀನಿ. ಓಕೆ, ಬನ್ನಿ ಇವಾಗ ಪೂಜೆ ಮಾಡೋಣ. ನಮ್ಮ ಮನೇಲಿ ನಾನು ಪೂಜೆ ಬಗ್ಗೆ ಹೇಳೋದಾದರೆ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಈ ಒಂದು ಫೋರ್ ಡೇಸು ಗ್ರ್ಯಾಂಡ್ ಪೂಜೆ ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಪೂಜೆ ಅಂದರೆ ಫುಲ್ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸು, ಶೆಲ್ಫು ನೆಲ ಎಲ್ಲ ಕ್ಲೀನ್ ಮಾಡಿ ಮಾಡ್ತೀನಿ. ಮಿಕ್ಕಿದ ಡೇಸಲ್ಲಿ ಏನು ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಮಿಕ್ಕಿದ ಡೇಸಲ್ಲಿ ನಮ್ಮ ಮನೇಲಿ ನಾನ್ ವೆಜ್ ಮಾಡಿರ್ತೀವಿ. ಸೊ ನಾನ್ ವೆಜ್ ತಿಂದಿರ್ತೀವಲ್ವ, ಸೊ ಹಾಗಾಗಿ ನಾನು ದೀಪ ಹಚ್ಚಲ್ಲ. ಈ ಒಂದು ಫೋರ್ ಡೇಸ್ ಮಾತ್ರ ಕಂಪಲ್ಸರಿ ಮಾಡ್ತೀನಿ. ಅದು ನಮ್ಮ ಅಮ್ಮ ಮನೆಯಿಂದನೂ ರೂಢಿ ಆಗಿದೆ ನನಗೆ ಫೋರ್ ಡೇಸ್ ಮಾಡಿ. ನಮ್ಮ ಅತ್ತೆ ಮನೆಯವ್ರದ್ದು ಬರೀ ಸ್ಯಾಟರ್ಡೆ ಅಷ್ಟೆ, ಅದೊಂದೇ ದಿನ ಅವ್ರದ್ದು. ಬಟ್ ನಾನು ಹಂಗಲ್ಲ, ಎಲ್ಲ ದಿನ ಮಾಡ್ತೀನಿ.
ಅಮ್ಮ ನೋಡಿರಿ, ನೋಡಿಲಿ
ಏನು
ನೋಡಿಲಿ ಅಂತ.
ಓಕೆ ಗಾಯ್ಸ್, ಈಗ ಪೂಜೆ ಮಾಡ್ತೀನಿ ಇಷ್ಟೇ. ನಾನು ಒಂದೇ ಫೋಟೋ ಇಟ್ಕೊಂಡಿರೋದು ನಮ್ಮ ಮನೆಯಲ್ಲಿ. ಒಂದು ಫೋಟೋ, ಎರಡು ದೀಪ, ಒಂದು ಕಳಶ, ಗಂಟೆ, ಊದಿನ ಕಡ್ಡಿ ಹಚ್ಚೋದು, ಇನ್ನೇನು ಇಟ್ಕೊಂಡಿಲ್ಲ.
ಅಮ್ಮ ಇಲ್ಲದೇವಾ? ಅಮ್ಮ ನೋಡಿಲಿ.
ಬನ್ನಿ ಆಮೇಲೆ ತೋರಿಸ್ತೀನಿ. ಓಕೆ ಗಾಯ್ಸ್, ನೋಡಿ ನಾನು ಸಿಂಪಲಾಗಿ ಮಾಡಿದ್ದೀನಿ. ಈಗ ನಮ್ಮ ಪಾಪು ಮಾಡ್ತಾಯಿದೆ. ನಾನು ಆಗಲೇ ಹೇಳ್ದಂಗೆ ಒಂದೇ ಫೋಟೋ. ಹ್ಞೂ ನಂದಾಯಿತು. ಸೊ ನೋಡಿ ಮನೆಯಲ್ಲ ಎಷ್ಟು ಪಳ ಪಳ ಹೊಳಿತಾ ಇದೆ, ಫುಲ್ ಕ್ಲೀನ್ ಆಗಿದೆ. ಆಯಿತಾ?
ಆಯ್ತು,
ಅವಳೇ ಇಕ್ತಾಳೆ.
ಸಿಗಲ್ಲ.
ಇಕ್ಲಾ?
ಹ್ಮ್ ಎಷ್ಟೇ?
Hi guys, welcome back. ಪೂಜೆ ಆಯಿತು. ಸೊ ಇನ್ನೂ ಏನೂ ತಿಂದಿಲ್ಲ. ಇವಾಗ ಹನ್ನೆರಡು ಗಂಟೆ, ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ತಿನ್ನೋಣ ಅಂತ. ಫ್ರೆಂಡ್ಸ್, ಸ್ಕೂಲು
ಅಮ್ಮ ಇಸಾಸುಮಮ್ಮ
ನಮ್ಮ ಪಾಪು ಇಲ್ಲಿ ಆಟ ಆಡ್ತಾವಳೆ, ಅದನ್ನು ತೋರಿಸು ಅಂತ. ಆಚೆ ತುಂಬ ಬಿಸಿಲಿದೆ, ಸೊ ಹಾಗಾಗಿ ಮೇಕಪ್ ಮಾಡ್ಕೊತಾ ಇದ್ದೀನಿ ಇವಾಗ. ಹಾಂ, ನಾನು ಸನ್ಸ್ಕ್ರೀನ್ ಇಲ್ಲದೆ ಎಲ್ಲೂ ಆಚೆ ಹೋಗಲ್ಲ.
ಅಮ್ಮ ದೋಸ್ತ ನೋಡ್ತಿರೋದು.
ಬರಲ್ವಾ ನೀನು?
ಬರ್ತೀನಿ, ಹೋಗ್ ಹೋಗ್ ಬರ್ತೀನಿ, ಹೋಗ್ ಬರ್ತೀನಿ.
ಸೊ ಗಾಯ್ಸ್, ನೀವು ಅಷ್ಟೇ ಬಿಸಿಲಿಗೆ ಸನ್ಸ್ಕ್ರೀನ್ ಇಲ್ಲದೆ ಎಲ್ಲೂ ಆಚೆ ಹೋಗಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಈಗ ನಾನು ಮೇಕಪ್ ಮಾಡ್ತಾಯಿದ್ದೀನಿ. ಕೂದಲು ಒಣಗೇ ಇಲ್ಲ.
ಕೂಲು ಹಂಗಿಲ್ಲ ನಿಂಗೆ, ನಂಗೂ ಕೂಲು ಇಲ್ಲ.
ಸಿಮ್ ಸಿಂಪಲಾಗಿ ಮೇಕಪ್ ಮಾಡೋದು ನಾನು, ಏನು ಬೇಕಾದೆಲ್ಲ ಹಚ್ಚಲ್ಲ. ಸೊ ಮೊನ್ನೆ ನಮ್ಮ ಅತ್ತೆ ಊರಿಗೆ ಜಾತ್ರೆಗೆ ಹೋಗಿದ್ದೆ.
ಆ ಹೋಗಂತವಾ.
ಕ್ರೀಮೆಲ್ಲ ಇದರಲ್ಲೇ ಇಟ್ಟಿದ್ದೀನಿ, ಇನ್ನೂ ತೆಗ್ದಿಲ್ಲ ಅನಿಸುತ್ತೆ,
ನೋಡೋಣ ಬಲೋ ಇದ್ದಾಗಿತ್ತಲ್ಲ
ತೆಗ್ದಿದ್ದೀನಿ. ಕ್ಲಿಪ್ ಬೇಕು ಇವಾಗ.
ಅಮ್ಮ, ನಾನು ಬಲೋ ಇದ್ದಾಗ
ಆಕ ಸೈಡ್ ಬಾ ಹಾಕಣ್ಣಿ.
ಒದ್ದಾಯ್ತೆ ನೀನು ಬೇಟಡಿ ನಿಂಗೆ ಬೇಬಿಗೆ ಹಾಕ್ತೀನಿ ಬಲೋ ಅಂತ. ತಡಿ, ನಿನ್ ಬೇಬಿಗೆ ಹಾಕ್ತೀನಿ,
ನಾನು ಯೂಸ್ ಮಾಡೋದು Fair and Lovely. So guys, ಜಾಸ್ತಿ ಮಾತಾಡೋದು ಬೇಡ, ಮೇಕಪ್ ಎಲ್ಲ ಮಾಡ್ಕೊಂಡು ರೆಡಿ ಆದಮೇಲೆ ಸಿಗ್ತೀನಿ, ಓಕೆನಾ?
ಬೇಬಿಗೆ ಹಾಕ್ತೀನಿ ನಿಂಗೆ.
ಸೊ ತುಂಬ ವಿಡಿಯೋದಲ್ಲಿ ತೋರಿಸಿರ್ತೀನಿ ನಾನು ಮೇಕಪ್ ಎಲ್ಲ ಹೆಂಗೆ ಮಾಡ್ತೀನಿ ಅಂತ. ಓಕೆ,
ಬೇಬಿಗೆ ಹಾಕ್ತೀನಿ ಬಲೋ ಅಂತ.
ಸಿಂಪಲಾಗಿ ಇದೊಂದು ಯೂಸ್ ಮಾಡ್ಕೊಂಡು ಮೇಕಪ್ ಮಾಡೋದಷ್ಟೇ. ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಂಡು ಮಾಡಲ್ಲ. ತಲೆ ಕೆಡ್ಸ್ಕೊಂಡು ಮಾಡ್ತಿದ್ದೆ ಒನ್ ಟೈಮಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ.
ಇದು ಕನ್ನಡ ತಡಿ.
ಬೇಬಿ ಜಾತಿ ನಿಂಗೆ ಕನಕ ಓದ್ತಾಕಿಲ್ಲ.
ಮಿನಿಮಮ್ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ರೆಡಿ ಆಗಕ್ಕೆ ಹಾಫ್ ಆನ್ ಅವರ್ ಬೇಕಿತ್ತು. ಈಗ ಹಂಗಿಲ್ಲ, ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಒಂದು ಫೈವ್ ಮಿನಿಟ್ಸಲ್ಲೇ ಮೇಕಪ್ ಮಾಡ್ಕೊಳ್ಳೋದಷ್ಟೇ.
ಬೇಬಿ ಜಾತಿ ನಿಂಗೆಲ್ಲ ಓದ್ದಾಯ್ತಾ?
ಓಕೆ ಗಾಯ್ಸ್, ನಾನು ರೆಡಿ ಆದಮೇಲೆ ಸಿಗ್ತೀನಿ. Okay guys, welcome back.
ನಿಂಗೆ.
So ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ, ನೋಡ್ತಾ ಇರ್ಬೋದು. ಚಿನ್ನಿ ಅವಳಿಗೆ ಇವಾಗ ಕೊಡ್ತಿದ್ದೀನಿ, ಬಾ. ಬೇಜಾರು ಮಾಡ್ಕೊಂಡಿದ್ದಾಳೆ, ಹೊಡೆದಿದ್ದೀನಿ. ಆಯ್ ಮಾಡು, ಹಾಯ್ ಮಾಡು. ಕೋಪ ಮಾಡ್ಕೊಂಡ್ರೆ ಹಿಂಗೆ ನಮ್ಮ ಪಾಪು. ಹಾಯ್ ಮಾಡು. ಎಷ್ಟು ಚೆನ್ನಾಗಿ ಕಾಣ್ತೈತೆ ನನ್ನ ಬಂಗಾರಿ, ಸೂಪರ್ ಕ್ಯೂಟಾಗಿ ಕಾಣ್ತಿದ್ಯಾ. ಹಾಯ್ ಮಾಡ್ಬೇಕು ಬೇಗ. ಫ್ರೆಂಡ್ಸ್ welcome, hi friends ಹೇಳು. ಅವಳು ಮಾತಾಡಲ್ಲ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ. ಯಾಕೋ ಇದು ಲಾಕ್ ಆಯಿತು, ಒಂದು ನಿಮಿಷ. ತುಂಬ ಬಿಸಿಲು ಆಚೆ ಕಡೆ ಒಂದ್ರು ಸಖತ್ ಬಿಸಿಲು ನೋಡಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಆಚೆ ಕಡೆ ಎಷ್ಟು ಬಿಸಿಲಿದೆ ಅಂತ, ತುಂಬ ಬಿಸಿಲಿದೆ ಅಂತಲೇ ಅನ್ಬೋದು. ಈಗ ನಾನು ನಮ್ಮ ಪಾಪು ಹೋಗ್ತಾ ಇದ್ದೀವಿ. ಹಂಗೆ ರ್ಯಾಂಡಮ್ ವ್ಲಾಗೇ ಇಡೋಣ ಅಂದ್ಕೊಂಡೆ, ಬಟ್ ಸಾಂಗ್ ಹಾಕಿದ್ರು. ನಮ್ಮನೆ ಹತ್ರನೇ ಇರೋದ್ರಿಂದ ಅದು ಕೇಳಿಸ್ತಾ ಇತ್ತು. ನೋಡಿ, ಫೈನಲಿ ನಾವು ಜಾತ್ರೆ ಹತ್ರ ಬಂದಿದ್ದೀವಿ. ನೋಡಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಬನ್ನಿ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದು ಆಂಜನೇಯ ದೇವರಿಂದು ಜಾತ್ರೆ. ತುಂಬ ಗ್ರ್ಯಾಂಡಾಗಿ ಅಲಂಕಾರ ಮಾಡಿದರು. ಹೂವು ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಅಂತಲೇ ಅನ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟು ನಾನು ಇನ್ನೂ ಹೋದಾಗ ಏನೂ ಸ್ಟಾರ್ಟ್ ಆಗಿರಲಿಲ್ಲ, ಜಾತ್ರೆ ಆರತಿ ಥರದ್ದೆಲ್ಲ ಏನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ಏನು ಮಾಡಿದೆ ಅಂದರೆ ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನನ ನೋಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬೇಡ್ಕೊಂಡು ಬಂದೆ. ಗೈಸ್, ಏನಂದರೆ ಈ ವ್ಲಾಗಲ್ಲಿ ದೇವಸ್ಥಾನಕ್ಕೆ ಹೋಗಿರೋದು ಇದೆ. ನೆಕ್ಸ್ಟ್ ಅಪ್ಲೋಡ್ ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಅದೊಂದು ಇಪ್ಪತ್ತೈದು ನಿಮಿಷ ಆಗ್ಬಿಡ್ತು. ನನ್ನ ನನ್ನ ಹತ್ರ ಇರೋ ನೆಟ್ಟಲ್ಲಿ ನಾನೊಂದು ಹನ್ನೆರಡು ನಿಮಿಷ ವೀಡಿಯೋ ಅಷ್ಟೇ ಹಾಕೋಕ್ಕಾಗೋದು. ನೆಕ್ಸ್ಟ್ ವ್ಲಾಗು ಯಾರೂ ಮಿಸ್ ಮಾಡದೆ ನೋಡಿ. ಏಕೆ ಅಂದರೆ ದೇವ್ರನ್ನ ಯಾವ ಥರ ಇಲ್ಲಿ ಪೂಜೆ ಮಾಡ್ತಾರೆ, ಯಾವ ಥರ ಜಾತ್ರೆ ಮಾಡ್ತಾರೆ, ಮತ್ತು ಹೆಣ್ಮಕ್ಳೆಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಕಳಸ ಎಲ್ಲ ತೊಗೊಂಬಂದಿರೋದು, ಅದೆಲ್ಲ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ. ನಿಮ್ಗೆ ಅದೆಲ್ಲ ಆ್ಯಡ್ ಮಾಡಿ ತೋರಿಸ್ತೀನಿ. ನೋಡಿ, ದೇವಸ್ಥಾನ ಮುಗಿಸ್ಕೊಂಡು ಬಂದು ನಾನಿಲ್ಲಿ ಕೂತಿದ್ದೀನಿ. ಇನ್ನೂ ಜಾತ್ರೆ ಸ್ಟಾರ್ಟ್ ಆಗಿಲ್ಲ. ಜಾತ್ರೆ ನೋಡೋಕ್ಕೆ ಬೇಗ ಬಂದು ಕೂತಿದ್ದೀನಿ. ಯಾಕೆಂದರೆ ಮುಂದಿನ ವರ್ಷ ನಾನು ಖಂಡಿತ ಈ ಊರಲ್ಲಿರಲ್ಲ. ಸೊ ಹಾಗಾಗಿ ಇದೇ ಲಾಸ್ಟ್ ಇಯರ್ ಅಲ್ವಾ, ಸೊ ಹಾಗಾಗಿ ಜಾತ್ರೆ ಫುಲ್ಲು ನೋಡ್ಕೊಂಡೇ ಹೋಗೋಣ ಅಂತ ಕೂತಿದ್ದೀನಿ. ತುಂಬ ಚೆನ್ನಾಗಿದೆ. ನನಗೊಂಥರ ತುಂಬ ಪಾಸಿಟಿವ್ ಥರ ಅನಿಸ್ತಾಯಿತ್ತು ಇಲ್ಲಿ ಕೂತ್ಕೊಂಡು. ನಿಜವಾಗ್ಲೂ ತುಂಬ ಖುಷಿ ಆಯಿತು ಜಾತ್ರೆ ನೋಡಿ. ನನಗೆ ಬೇಗ ಹೋಗಿರೋದಕ್ಕೂ ಅದೆಲ್ಲ ನೋಡೋದಕ್ಕೆ ನನಗೆ ಸಿಕ್ತು ಅಂತಲೇ ಅನ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.